ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ನಮ್ಮ ಅತ್ಯಂತ ಪ್ರೀತಿಪಾತ್ರರಾಗಿರುವಂತಹ ಸುಧಾಕರ್ ಶೆಟ್ಟಿಯವರು ಕೆಲವು ದಿವಸಗಳ ಹಿಂದೆ ಶೃಂಗೇರಿಯಲ್ಲಿ ನಮ್ಮ ದರ್ಶನವನ್ನು ಮಾಡಿ ನಮ್ಮ ಈ ಮೈಸೂರು ಆಗಮನದ ಸಂದರ್ಭದಲ್ಲಿ ಈ ಸಂಸ್ಥೆಗೆ ಆಗಮಿಸಬೇಕು ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡಿದರು. ಮೊದಲಿಗೆ ಅವರು ತಮ್ಮ ಭಾಷಣದಲ್ಲಿ ಹೇಳಿದಂತೆ ಈ ಸ್ತೋತ್ರ ಸಮರ್ಪಣಾ ಮಹಾಸಮರ್ಪಣಾ ಕಾರ್ಯಕ್ರಮವು ಈ ಜಾಗದಲ್ಲಿ ನಡೆಯುವುದು ಅಂತ ಇದ್ದಿತ್ತು. ಈಗ ಅರಮನೆಯಲ್ಲಿ ನಡೆಯುವುದು ಅಂತ ಹೇಳಿ ತೀರ್ಮಾನವಾಗಿದೆ. ಆದರೆ ಯಾಕೆ ಹಾಗೆ ಅಂತಂದರೆ ಈ ಜಾಗಕ್ಕೆ ಬರಲಿಕ್ಕೆ ಸ್ವಲ್ಪ ದೂರ ಆಗುತ್ತಾದ್ದರಿಂದ, ಸಾವಿರಾರು ಜನರಿಗೆ ಇಲ್ಲಿಗೆ ಬರುವುದು ಸ್ವಲ್ಪ ದೂರ ಆಗುತ್ತಾದ್ದರಿಂದ ಅಲ್ಲಿ ಏರ್ಪಾಟು ಮಾಡಿದರೆ ಬರಲಿಕ್ಕೆ ಎಲ್ರಿಗೂ ಅನುಕೂಲ ಆಗುತ್ತೆ ಎಂಬುದಾಗಿ ನನ್ನ ಹತ್ರ ಎಲ್ಲರೂ ಹೇಳಿದರು, ಕಾರ್ಯಕರ್ತರು ಹೇಳಿದರು. ಆದರೆ ಈ ಜಾಗ ಎಲ್ಲಿದೆ, ಅರಮನೆ ಎಲ್ಲಿದೆ, ಅದು ಯಾವುದು ನನಗೆ ಗೊತ್ತಿಲ್ಲ. ಮೊದಲು ಇಲ್ಲಿ ನಡೆಯುವುದು ಅಂತ ಕಾರ್ಯಕ್ರಮ ಇದ್ದಿತ್ತಾದ್ದರಿಂದ ಸರಿ ಅಲ್ಲಿ ನಡೆದರೆ ಅನುಕೂಲವಾಗುತ್ತೆ ಅಂತ ಕಾರ್ಯಕರ್ತರು ಹೇಳಿದ್ದಾರೆ, ಸರಿ ಅಲ್ಲಿ ಏರ್ಪಾಟು ಮಾಡಿ ಅಂತ ಹೇಳಿದ್ದೆ. ಆದರೆ ಈ ಜಾಗಕ್ಕೆ ಬರುವುದು ಅಂತ ಇತ್ತಲ್ವಾ, ಅದು ಹೇಗೆ, ಅದು ಏನು ಮಾಡುವುದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ ಅದರ ಬಗ್ಗೆ. ಯಾಕಂತಂದರೆ ಮೊದಲಿಂದಲೂ ಸಹ ಇದು ನವರಾತ್ರಿಗಿಂತ ಮೊದಲೇ ಇಲ್ಲಿ ಮಾಡುವುದು ಅಂತ ತೀರ್ ಅಂದರೆ ಆ ತೀರ್ಮಾನ ಮೊದಲೇ ಆಗಿತ್ತು. ಹಾಗಾಗಿ ಆವಾಗಿಂದ ಸುಧಾಕರ್ ಶೆಟ್ಟರು ಎರಡು ಮೂರು ಸಲ ನನ್ನ ಹತ್ರ ಹೇಳಿದರು, ನಮ್ಮ ಸಂಸ್ಥೆಯಲ್ಲಿ ಆಗ್ತಾ ಇದೆ ಆಗ್ತಾ ಇದೆ ಅಂತ ಹೇಳಿ ಆ ಕಾರ್ಯಕ್ರಮಕ್ಕೆ ನಾವು ಏರ್ಪಾಟು ಮಾಡಿಸ್ತೀನಿ ಅಲ್ಲಿ ಅಂತೇಳಿ ಹೇಳ್ತಾ ಇದ್ದರು. ಈಗ ಇಲ್ಲಿ ಆಗ ಇಲ್ಲಿ ಆಗ್ತಾ ಇಲ್ಲಲ್ವಾ ಅಂಥೇಳಿ ನನ್ನ ಮನಸ್ಸಲ್ಲಿ ಒಂದು ಯೋಚನೆ ಇತ್ತು. ಅದೇ ಸಮಯಕ್ಕೆ ಅವರು ಬಂದು ಇಲ್ಲಿಗೆ ಆಗಮಿಸಬೇಕು, ಈ ಕಾರ್ಯಕ್ರಮ ನಡೆಯುವಂತಹ ಸಂದರ್ಭದಲ್ಲಿ ಇಲ್ಲಿಗೆ ಆಗಮಿಸಬೇಕು ಎಂಬುದಾಗಿ ಅವರು ಪ್ರಾರ್ಥನೆ ಮಾಡಿದರು. ಹಾಗಾಗಿ ನಾನು ತಕ್ಷಣ ಅವರಿಗೆ ಹೇಳಿದೆ, ಆಯಿತು ಖಂಡಿತ ಬರ್ತೀನಿ ಅಂತ. ಯಾಕಂದರೆ ಮೊದಲು ಇಲ್ಲಿಗೆ ಬರುವುದು ಅನ್ನೋದು ಇದ್ದೇ ಇದ್ ಆ ಯೋಚನೆ ಅನ್ನೋದು ಇದ್ದೇ ಇದೆ, ಅದಿತ್ತು ಮೊದಲು. ಹಾಗಾಗಿ ಈಗ ನಾನು ಆವತ್ತಿನ ದಿವಸ ಖಂಡಿತವಾಗಿ ಯಾವತ್ತು ಕಾರ್ಯಕ್ರಮ ನಡಿಬೇಕಿ ನಡಿಬೇಕಾಗಿತ್ತೋ, ವಾಸ್ತವವಾಗಿ ಈ ಸಮಯದಲ್ಲೇ ನಡಿಬೇಕಾಗಿತ್ತು ಕಾರ್ಯಕ್ರಮ, ಅದು ಒಂದಿತ್ತು.
ಈಗ ಅದು ನಂತರ ಕಾಲದಲ್ಲಿ ಆ ಏರ್ಪಾಟುಗಳ ಒಂದು ಯೋಚನೆಯಿಂದ ಸಾಯಂಕಾಲಕ್ಕೆ ಕಾರ್ಯಕ್ರಮ ಕಾರ್ಯಕ್ರಮದ ಸಮಯ ಸಾಯಂಕಾಲಕ್ಕೆ ಬದಲಾಗಿತ್ತು. ಹಾಗಾಗಿ ಅಲ್ಲಿಗೆ ಯಾವ ಸಮಯದಲ್ಲಿ ಇಲ್ಲಿಗೆ ಬರಬೇಕಾಗಿತ್ತೋ ಅದೇ ಸಮಯದಲ್ಲೇ ಇಲ್ಲಿಗೆ ಬಂದಿದ್ದೀನಿ ನಾನು. ಹಾಗಾಗಿ ಆ ಸಮಯದಲ್ಲೇ ಭಗವಂತ ಇಲ್ಲಿಗೆ ಬರೋ ಹಾಗೆ ಮಾಡಿದ್ದಾನೆ. ಕಾರ್ಯಕ್ರಮ ಸಾಯಂಕಾಲಕ್ಕಿದ್ರೂ ಸಹ ಇಲ್ಲಿಗೆ ಆಗಮನ ಯಾವ ಸಮಯಕ್ಕಾಗಬೇಕು ಅಂತಿತ್ತೋ ಮೊದಲು ಆ ಭಗವತ್ ಸಂಕಲ್ಪ, ಅದರಂತೇನೆ ಇವತ್ತು ಇಲ್ಲಿಗೆ ಬಂದಿದ್ದೇನೆ. ಈ ಒಂದು ಸಂಸ್ಥೆ ಸಂಸ್ಥೆಯಿಂದ ಜ್ಞಾನ ಸರೋವರ ಅನ್ನುವಂತಹ ಒಂದು ನಾಮದಲ್ಲಿ ಈ ಒಂದು ಸಂಸ್ಥೆಯಿಂದ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕಲಿಸುವಂತಹ ಒಂದು ದೊಡ್ಡ ಕಾರ್ಯ, ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಕಾರ್ಯವು ನಡೀತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಅನೇಕ ವರ್ಷಗಳಿಂದ ಈ ಒಂದು ಕಾರ್ಯವು ಸಾವಿರಾರು ಜನ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಿಸುವಂತಹ ಒಂದು ಕಾರ್ಯವು ಈ ಸಂಸ್ಥೆಯ ಮೂಲಕ ನಡೀತಾ ಇದೆ. ಇದಕ್ಕೆ ಜ್ಞಾನ ಸರೋವರ ಅಂತ ಹೆಸರಿಟ್ಟಿದ್ದೀರಿ. ಜ್ಞಾನ ಅಂದರೆ ವಾಸ್ತವವಾಗಿ ಅದೊಂದು ದೊಡ್ಡ ಸಮುದ್ರ. ಆದರೆ ಅಷ್ಟು ದೊಡ್ಡ ಸಮುದ್ರವನ್ನು ನಾವೇನೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಲೋಕದಲ್ಲೂ ಸಹ ಸಮುದ್ರದ ನೀರನ್ನು ನಾವು ಹಾಗೆ ಉಪಯೋಗ ಮಾಡಿಕೊಳ್ಳಿಕ್ಕಾಗುವುದಿಲ್ಲ. ಆ ಸಮುದ್ರದ ನೀರನ್ನು ಸೂರ್ಯ ತಾನು ತಗೊಂಡು ಅದನ್ನು ನಮಗೆ ಮಳೆಯ ರೂಪದಲ್ಲಿ ಕೊಡ್ತಾನೆ. ಆ ಮಳೆಯ ರೂಪದಲ್ಲಿ ಕೊಟ್ಟಾಗ ಅದು ಸಿಹಿಯಾಗಿರುತ್ತೆ. ಆ ನೀರು ನಮಗೆ ನದಿಗಳಲ್ಲಿ, ಕೆರೆಗಳಲ್ಲಿ, ಸರೋವರಗಳಲ್ಲಿ ಆ ನೀರು ನಮಗೆ ಸಿಗುತ್ತೆ. ಅದನ್ನಾದರೆ ನಾವು ಕುಡಿಯಲಿಕ್ಕೆ ಸಾಧ್ಯ ಆಗುತ್ತೆ, ಉಪಯೋಗ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸಮುದ್ರದಲ್ಲಿ ನೀರಿದೆ, ಬೇಕಾದಷ್ಟು ನೀರಿದೆ ಅನ್ನೋದು ಹೌದು. ಆದರೆ ಅದನ್ನು ಹಾಗೆ ನೇರವಾಗಿ ನಾವು ಉಪಯೋಗ ಮಾಡಿಕೊಳ್ಳಿಕ್ಕಾಗುವುದಿಲ್ಲ. ಅದನ್ನು ನಮಗೆ ಉಪಯೋಗ ಮಾಡಿಕೊಳ್ಳುವಂತೆ ಆ ಸೂರ್ಯನು ಮಾಡ್ತಾನೆ. ಹಾಗೆ ಮಾಡಿದ ಮೇಲೆ ಅದರ ಉಪಯೋಗ ಅನ್ನೋದು ನಮಗೆ ಪ್ರಾಪ್ತವಾಗುತ್ತೆ. ಹಾಗಾಗಿ ಆ ಜ್ಞಾನ ಅನ್ನೋದು ದೊಡ್ಡ ಸಾಗರವಾಗಿದ್ದರೂ ಸಹ ಅದನ್ನ ಮಕ್ಕಳಿಗೆ ಕೊಡಬೇಕು ಅಂತಂದ್ರೆ ಈ ರೀತಿಯಾಗಿ ಒಂದು ಸರೋವರವಾಗಿ ಅದನ್ನು ಮಾಡಿ, ಯಾಕಂದ್ರೆ ಅದಷ್ಟನ್ನು ಹಾಗೆ ಹೇಳಿಕೊಟ್ರೆ ಯಾರಿಗೂ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಅದನ್ನು ಒಂದು ಸರೋವರವಾಗಿ ಮಾಡಿ ಆ ಸರೋವರದಲ್ಲಿ ಮಕ್ಕಳಿಗೆಲ್ಲರಿಗೂ ಸಹ ಆ ವಿದ್ಯೆಯನ್ನು, ಜ್ಞಾನವನ್ನು ನೀಡಲಾಗ್ತಾ ಇದೆ ಅನ್ನೋದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಆ ರೀತಿಯಾದಂತಹ ಒಂದು ಉತ್ತಮವಾದ ವಿದ್ಯಾಭ್ಯಾಸ ವ್ಯವಸ್ಥೆಯನ್ನು ಇಷ್ಟು ವರ್ಷಗಳಿಂದ ಈ ಸಂಸ್ಥೆಯು ಮಾಡಿಕೊಂಡು ಬರ್ತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಅದೆಷ್ಟೋ ಜನ ಇಲ್ಲಿ ವಿದ್ಯಾ ವಿದ್ಯೆಯನ್ನು ಅಭ್ಯಾಸ ಮಾಡಿದ್ದಾರೆ. ಇಲ್ಲಿಂದ ವಿದ್ಯೆಯನ್ನು ಮುಗಿಸಿ ಇವತ್ತಿನ ದಿವಸ ಒಳ್ಳೆಯ ಸ್ಥಾನಗಳಲ್ಲಿ, ಸಮಾಜದಲ್ಲಿ ಎಲ್ಲರ ಒಂದು ಗೌರವಕ್ಕೆ ಪಾತ್ರರಾಗಿರ್ತಕ್ಕಂತಹ ಸ್ಥಾನಗಳಲ್ಲಿ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಒಂದು ಸಮಾಜವು ವಿಶೇಷವಾಗಿ ಅಭಿವೃದ್ಧಿಯನ್ನು ಹೊಂದಬೇಕು, ಒಂದು ಉತ್ತಮವಾದಂತಹ ಸಮಾಜದ ನಿರ್ಮಾಣವಾಗಬೇಕು ಅಂತಂದರೆ ಅತ್ಯಂತ ಅವಶ್ಯಕವಾಗಿ ಮೊದಲನೇದಾಗಿ ಮಾಡಬೇಕಾದಂತಹದ್ದು ವಿದ್ಯಾಭ್ಯಾಸ. ವಿದ್ಯಾಭ್ಯಾಸದ ಒಂದು ವ್ಯವಸ್ಥೆ. ಅದನ್ನೇ ಶಂಕರರು ತಮ್ಮ ಭಾ ತಮ್ಮ ಒಂದು ಉಪದೇಶಗಳಲ್ಲಿ ಒಂದು ಕಡೆ ಹೇಳಿರ್ತಾರೆ. ಎಲ್ಲರೂ ಸಹ ಸಮಾಜದಲ್ಲಿ ಇರತಕ್ಕಂತಹ ಪ್ರತಿಯೊಬ್ಬರೂ ಸಹ ವಿದ್ಯಾಭ್ಯಾಸವನ್ನು ಮಾಡುವುದರ ವಿಷಯದಲ್ಲಿ ಅಥವಾ ಮಾಡಿಸುವುದರ ವಿಷಯದಲ್ಲಿ, ಅದಕ್ಕೆ ಬೇಕಾಗಿರುವಂತಹ ಏರ್ಪಾಟುಗಳನ್ನು ಮಾಡುವ ವಿಷಯದಲ್ಲಿ ಪ್ರಯತ್ನಶೀಲರಾಗಬೇಕು ಎಂಬುದಾಗಿ ಶಂಕರರು ಒಂದು ಕಡೆ ಅವರ ಉಪದೇಶಗಳಲ್ಲಿ ಹೇಳ್ತಾರೆ. ಅವರ ಅನೇಕ ಉಪದೇಶಗಳಿವೆ. ಶಂಕರಾಚಾರ್ಯರು ಈ ಪ್ರಪಂಚಕ್ಕೆ ಅತ್ಯಂತ ಉತ್ಕೃಷ್ಟವಾದಂತಹ ಅದ್ವೈತ ತತ್ವದ ಜ್ಞಾನವನ್ನು ನೀಡಿದ್ದು ಮಾತ್ರವಲ್ಲದೆ ಒಂದು ಒಳ್ಳೆಯ ಸಮಾಜದ ನಿರ್ಮಾಣಕ್ಕಾಗಿ ಬೇಕಾಗಿರುವಂತಹ ಅನೇಕ ವಿಚಾರಗಳನ್ನು ಉಪದೇಶ ಮಾಡಿದ್ದಾರೆ. ಆ ಉಪದೇಶಗಳು ಯಾವುದೋ ಒಂದು ಸಮುದಾಯಕ್ಕೋ, ಒಂದು ಮತಕ್ಕೋ, ಒಂದು ದೇಶಕ್ಕೋ, ಒಂದು ರಾಜ್ಯಕ್ಕೋ, ಒಂದು ಕಾಲಕ್ಕೋ ಸೀಮಿತವಾದದ್ದಲ್ಲ. ಸಮಸ್ತ ಕಾಲಗಳಲ್ಲೂ ಸರ್ವದಾ ಎಲ್ಲರಿಗೂ ಬೇಕಾಗಿರುವಂತಹ ಉಪದೇಶಗಳು. ಅಂತಹ ಅನೇಕ ಉಪದೇಶಗಳಲ್ಲಿ ಒಂದು ಮುಖ್ಯವಾದಂತಹ ಉಪದೇಶ ಇದು. ಏನು ಅಂತಂದರೆ, ಸಮಾಜದಲ್ಲಿ ಪ್ರತಿಯೊಬ್ಬರೂ ಸಹ ಯಾವ ಕೆಲಸದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಟ್ಟು ಅದಕ್ಕಾಗಿ ಹೆಚ್ಚಿನ ಪ್ರಯತ್ನವನ್ನು ಮಾಡಬೇಕು ಅಂತ ಒಂದು ಪ್ರಶ್ನೆಯನ್ನು ಕೇಳಿ ಆ ಪ್ರಶ್ನೆಗೆ ಅವರೇ ಉತ್ತರಿಸಿದ್ದಾರೆ. ಪ್ರಶ್ನೆ ಅವರ ಮಾತಿನಲ್ಲಿ ಹೀಗಿದೆ: ಕುತ್ರ ವಿಧೇಯೋ ಯತ್ನಃ ಅಂತ ಪ್ರಶ್ನೆ ಇದೆ. ಯಾವುದರ ವಿಷಯದಲ್ಲಿ ಹೆಚ್ಚಿನ ಪ್ರಯತ್ನದ ಅವಶ್ಯಕತೆ ಇದೆ ಅಂತ ಒಂದು ಪ್ರಶ್ನೆ. ಅದಕ್ಕೆ ಉತ್ತರ ವಿದ್ಯಾಭ್ಯಾಸೇ ಸದೌಷಧೇ ದಾನೇ ಅಂತ ಮೂರು ಕಾರ್ಯಗಳನ್ನು ಶಂಕರರು ಹೇಳಿದ್ದಾರೆ ಅವರ ಅವರ ಮಾತಿನಲ್ಲಿರುವಂತಹದ್ದು. ಮೊದಲನೇದಾಗಿ ವಿದ್ಯಾಭ್ಯಾಸ. ಯಾಕೆಂತಂದ್ರೆ ವಿದ್ಯಾಭ್ಯಾಸದಿಂದ ವಿಶೇಷವಾಗಿ ಒಂದು ಒಳ್ಳೆಯ ಸಮಾಜದ ನಿರ್ಮಾಣವನ್ನು ಮಾಡುವುದಕ್ಕೆ ಸಾಧ್ಯ ಆಗುತ್ತೆ. ಈ ವಿದ್ಯಾಭ್ಯಾಸದಿಂದ ನಾವು ಪಡ್ಕೊಳ್ಳುವಂತಹ ಒಂದು ಜ್ಞಾನ ಏನಿದೆಯೋ ಈ ಒಂದು ಜ್ಞಾನವು ನಮ್ಮನ್ನು ಅತ್ಯಂತ ದೃಢರನ್ನಾಗಿ ಮಾಡುತ್ತೆ. ಮತ್ತು ಇಂತಹ ಒಂದು ಜ್ಞಾನದಿಂದ ಈ ವಿದ್ಯಾಭ್ಯಾಸವನ್ನು ಮಾಡುವುದರ ಮೂಲಕ ನಮಗೆ ಯಾವ ಜ್ಞಾನವು ಸಿಗುತ್ತೋ ಆ ಜ್ಞಾನದ ಮೂಲಕ ಈ ಪ್ರಪಂಚದ ಎದುರಿಗೆ ನಾವು ದೃ ಧೈರ್ಯವಾಗಿ ದೃಢವಾಗಿ ನಿಂತ್ಕೊಳ್ಳುವುದಕ್ಕೆ ಸಾಧ್ಯ ಆಗುತ್ತೆ. ಈ ಪ್ರಪಂಚದ ಎದುರಿಗೆ ನಾವು ಧೈರ್ಯವಾಗಿ ನಿಂತ್ಕೊಳ್ಬೇಕು. ಯಾವುದೇ ಒಂದು ಪರಿಸ್ಥಿತಿ ಬಂದರೂ ನಾವು ಹಿಂಜರಿಯದೆ ಧೈರ್ಯವಾಗಿ ನಿಂತ್ಕೊಳ್ಳಬೇಕು ಅಂತಂದರೆ ಅದಕ್ಕೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂತಹದ್ದು ಜ್ಞಾನ. ಹಾಗೆ ಅಂತಹ ಒಂದು ಜ್ಞಾನವು ವಿದ್ಯಾಭ್ಯಾಸದಿಂದ, ಅಭ್ಯಾಸದಿಂದ ನಮಗೆ ಪ್ರಾಪ್ತವಾಗುತ್ತೆ. ಹಾಗಾಗಿ ಈ ಒಂದು ವಿಷಯದಲ್ಲಿ ಮತ್ತು ಇದಕ್ಕೆ ಬೇಕಾಗಿರುವಂತಹ ಏರ್ಪಾಟುಗಳ ವಿಷಯದಲ್ಲಿ ಪ್ರಯತ್ನ ಹೆಚ್ಚಿನ ಪ್ರಯತ್ನವನ್ನು ಸಮಾಜವು ಮಾಡಬೇಕು ಅನ್ನೋದು ಒಂದು ಉಪದೇಶ. ಇನ್ನು ಎರಡನೇದೇನು ಅಂತಂದರೆ ಸದೌಷಧೆ ಅಂತ. ಸದೌಷಧ ಅಂತಂದ್ರೇನು? ಚಿಕಿತ್ಸೆ.
ಚಿಕಿತ್ಸೆಯ ಒಂದು ವ್ಯವಸ್ಥೆ, ಒಳ್ಳೆಯ ವೈದ್ಯವನ್ನು ಕೊಡುವಂತಹ ಒಂದು ವೈದ್ಯದ ವ್ಯವಸ್ಥೆಯನ್ನು ಸಹ ಸಮಾಜವು ಮಾಡುವುದರಲ್ಲಿ ಹೆಚ್ಚಿನ ಚಿಂತನೆಯನ್ನು ಮಾಡಬೇಕು ಎಂಬುದು ಎರಡನೇ ಉಪದೇಶ ಶಂಕರರು ಮಾಡಿರುವಂತಹದ್ದು. ಮತ್ತು ಮೂರನೇದೇನು ಅಂತಂದರೆ ದಾನ ಅಂತ, ದಾನೆ ಅಂತ ಹೇಳಿದ್ದಾರೆ. ದಾನೆ ಅಂತಂದ್ರೆ ಏನು? ಹಿಂದಿನ ಮೊದಲನೆಗೆ ಹೇಳಿದಂತಹ ಈ ಎರಡು ಕೆಲಸಗಳು ಸಹ, ಈ ಒಂದು ವಿದ್ಯಾಭ್ಯಾಸದ ವ್ಯವಸ್ಥೆ ಇರಲಿ, ಒಂದು ಚಿಕಿತ್ಸೆಯ ವ್ಯವಸ್ಥೆ ಇರಲಿ, ಇದೆಲ್ಲವೂ ಸಹ ಯಾರೋ ಒಬ್ಬ ವ್ಯಕ್ತಿಯಿಂದ ನಡೆಯುವಂತಹದ್ದಲ್ಲ. ಬರೀ ಯಾರೋ ಒಬ್ಬರು ಕುತ್ಕೊಂಡು ಮಾಡ್ಲಿಕ್ಕೆ ಮಾಡ್ತೀನಿ ಅಂತಂದ್ರೆ ಅದು ಸಾಧ್ಯವಾಗುವುದಿಲ್ಲ. ಅವರು ಮಾ ಪ್ರಧಾನವಾಗಿ ಅವರು ಮಾಡಿದರೂ ಅದಕ್ಕೆ ಬೇಕಾಗಿರುವಂತಹ ಎಲ್ಲರಿಂದಲೂ ಸಹಕಾರ ಅನ್ನೋದು ಬೇಕೇ ಬೇಕು. ಎಲ್ಲ ರೀತಿಯಂತಹ ಈ ಪ್ರಪಂಚದಲ್ಲಿ ಭಗವಂತ ಅನೇಕ ವಿಧವಂತಹ ಸಾಮರ್ಥ್ಯಗಳನ್ನು ಕೊಟ್ಟಿದ್ದಾನೆ. ಕೆಲವರಿಗೆ ಧನಬಲ ಕೊಟ್ಟಿದ್ದಾನೆ, ಕೆಲವರಿಗೆ ಜನಬಲ ಕೊಟ್ಟಿದ್ದಾನೆ, ಕೆಲವರಿಗೆ ಬುದ್ಧಿಬಲ ಕೊಟ್ಟಿದ್ದಾನೆ, ಕೆಲವರಿಗೆ ಶಾರೀರಿಕವಾದಂತಹ ಬಲವನ್ನು ಕೊಟ್ಟಿದ್ದಾನೆ, ಕೆಲವರಿಗೊಂದು ನೇತೃತ್ವವನ್ನು ವಹಿಸಿಕೊಳ್ಳುವಂತಹ ಶಕ್ತಿಯನ್ನು ಕೆಲವರಿಗೆ ಕೊಟ್ಟಿದ್ದಾನೆ. ಹೀಗೆ ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಂತಹ ಶಕ್ತಿಯನ್ನು ಭಗವಂತ ಕೊಟ್ಟಿರ್ತಾನೆ. ಎಲ್ಲವುದನ್ನು ಒಬ್ಬರಿಗೆ ಕೊಟ್ಟಿರುವುದಿಲ್ಲ, ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಂತಹ ಶಕ್ತಿಯನ್ನು ಕೊಟ್ಟಿರ್ತಾನೆ. ಆದರೆ ಈ ಎಲ್ಲ ಶಕ್ತಿಗಳು ಸೇರಿದಾಗ ಯಾವುದಾದ್ರೂ ಒಂದು ಕೆಲಸ ಚೆನ್ನಾಗಿ ನಡೆಯುವುದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಯಾರ್ಯಾರ ಹತ್ರ ಈ ರೀತಿಯಂತಹ ಒಂದು ಶಕ್ತಿ ಇದೆಯೋ, ಭಗವಂತ ಯಾರ್ಯಾರಿಗೆ ಇಂತಹ ಒಂದು ಶಕ್ತಿಯನ್ನು ಕೊಟ್ಟಿದ್ದಾನೋ ಅವರೆಲ್ಲರೂ ಸಹ ಈ ಎರಡು ಕಾರ್ಯಗಳಿಗೋಸ್ಕರ ತಮ್ಮ ಶಕ್ತಿಯನ್ನು ನೀಡಬೇಕು, ತಮ್ಮ ಶಕ್ತಿಯನ್ನು ದಾನವನ್ನಾಗಿ ನೀಡಬೇಕು. ನೀಡಿದಾಗ ಆ ಎಲ್ಲ ಕೆಲಸಗಳು, ಈ ಎರಡು ಕೆಲಸಗಳು ಸಹ, ಈ ವಿದ್ಯಾಭ್ಯಾಸದ ಕೆಲಸ ಇರಲಿ, ಚಿಕಿತ್ಸೆದ ಕೆಲಸ ಇರಲಿ, ಇದೆಲ್ಲವೂ ಸಹ ಚೆನ್ನಾಗಿ ನಡೆಯುತ್ತೆ. ಆದ್ದರಿಂದ ಈ ಎರಡು ಕೆಲಸಗಳನ್ನು ಮಾಡುವುದರಲ್ಲಿ ಪ್ರಯತ್ನಶೀಲರಾಗಬೇಕು. ಮತ್ತು ಈ ಎರಡಕ್ಕೂ ಬೇಕಾಗಿರುವಂತಹ ಆ ಸಾಮರ್ಥ್ಯದ ದಾನವನ್ನು ಪ್ರತಿಯೊಬ್ಬರೂ ಸಹ ಮಾಡಬೇಕು. ಆ ಶ್ರಮದಾನವನ್ನು ಎಲ್ಲರೂ ಸಹ ಇದಕ್ಕಾಗಿ ಮಾಡಬೇಕು ಎಂಬುದಾಗಿ ಶಂಕರರು ಮಾಡಿರುವಂತಹ ಒಂದು ಉಪದೇಶ. ಈ ರೀತಿಯಂತಹ ಒಂದು ಉಪದೇಶ ಇದು ಎಲ್ಲರಿಗೂ ಬೇಕು, ಇಡೀ ಪ್ರಪಂಚಕ್ಕೆ ಬೇಕಾಗಿರುವಂಥ, ಬರೀ ಯಾರೋ ಕೆಲವರಿಗೆ ಮಾತ್ರ ಬೇಕಾಗಿರುವಂತಹ ಉಪದೇಶ ಅಲ್ಲ ಇದು. ಇದು ಇಡೀ ಪ್ರಪಂಚಕ್ಕೆ ಬೇಕಾಗಿರುವಂತಹ, ಇಡೀ ಜಗತ್ತಿಗೆ ಬೇಕಾಗಿರುವಂತಹ ಉಪದೇಶ ಇದು. ಹಾಗಾಗಿ ಶಂಕರರನ್ನು ನಾವು ಬರೀ ಗುರುಗಳು ಅಂತ ಹೇಳುವುದಿಲ್ಲ, ಜಗದ್ಗುರುಗಳು ಅಂತ ಹೇಳ್ತೀವಿ. ಯಾಕೆ ಅಂತಂದ್ರೆ ಇಡೀ ಜಗತ್ತಿಗೆ ಬೇಕಾಗಿರುವಂತಹ ವಿಚಾರಗಳನ್ನ ಅವರು ಉಪದೇಶ ಮಾಡಿದ್ದಾರೆ. ಹಾಗಾಗಿ ಅವರನ್ನು ಜಗದ್ಗುರುಗಳು ಎಂಬುದಾಗಿ ಹೇಳ್ತೀವಿ. ಹಾಗಾಗಿ ಶಂಕರರು ಹೇಳಿದಂತಹ ಒಂದು ಉತ್ತಮವಾದಂತಹ ಈ ವಿಚಾರ ಅಂದರೆ ಈ ವಿದ್ಯಾಭ್ಯಾಸ, ನಮ್ಮ ದೇಶದಲ್ಲಿ ಇರತಕ್ಕಂತಹ ಮಕ್ಕಳಿಗೆ ಒಳ್ಳೆಯ ವಿದ್ಯೆಯನ್ನು ನೀಡುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕು, ಆ ವ್ಯವಸ್ಥೆಯನ್ನು ಮಾಡಬೇಕು. ಇಂತಹ ಒಂದು ಸಂಸ್ಥೆಗಳ ಮೂಲಕ ಆ ಒಂದು ವ್ಯವಸ್ಥೆಯು ಆದಾಗ ಅದರಿಂದ ಆ ಮಕ್ಕಳಿಗೂ ತುಂಬ ಒಳ್ಳೆಯದಾಗುತ್ತೆ ಮತ್ತು ಸಮಾಜಕ್ಕೂ ದೇಶಕ್ಕೂ ಸಹ ತುಂಬ ಒಳ್ಳೆಯದಾಗುತ್ತೆ. ಆ ಆಗಿದ್ದನ್ನು, ಒಳ್ಳೆಯದಾಗಿದ್ದನ್ನು, ಆಗ್ತಾ ಇರುವುದನ್ನು ಸಹ ನಾವು ಪ್ರತ್ಯಕ್ಷವಾಗಿ ನೋಡ್ತಾನೇ ಇದ್ದೀವಿ. ಆದ್ದರಿಂದ ಈ ರೀತಿಯಾದಂತಹ ಒಂದು ಸಂಸ್ಥೆಗಳ ಮೂಲಕ ಇದೇ ರೀತಿಯಾಗಿ ಇನ್ನಷ್ಟು ಮುಂದೆಯೂ ಸಹ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಪ್ರಯತ್ನವು ಚೆನ್ನಾಗಿ ನಡೆದಾಗ ತದ್ವಾರ ಇನ್ನೂ ಉತ್ತಮವಾದಂತಹ ಒಂದು ಸಮಾಜ, ಉತ್ತಮವಾದಂತಹ ದೇಶದ ನಿರ್ಮಾಣವಾಗುತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ. ಅಂತಹ ಒಂದು ಕಾರ್ಯ ಈ ಜ್ಞಾನ ಸರೋವರ ವಿದ್ಯಾಸಂಸ್ಥೆಯಿಂದ ನಡೀತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಂಸ್ಥೆಯಲ್ಲಿ ಇರತಕ್ಕಂತಹ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಈ ರೀತಿಯಂತಹ ಒಂದು ಉತ್ತಮವಾದ ವಿದ್ಯಾಭ್ಯಾಸವು ಇಲ್ಲಿ ಸದಾಕಾಲ ಚೆನ್ನಾಗಿ ನಡೆಯಲಿ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ ವಿದ್ಯಾಭ್ಯಾಸವೂ ಅತ್ಯಂತ ಅವಶ್ಯಕ, ಮತ್ತು ಅದ್ರ ಜೊತೆಗೆ ಒಳ್ಳೆಯ ಸಂಸ್ಕಾರವೂ ಸಹ ಅತ್ಯಂತ ಅವಶ್ಯಕ. ಸಂಸ್ಕಾರ ಇಲ್ಲ ಅಂತಂದರೆ ವಿದ್ಯೆಗೆ ಶೋಭೆ ಅನ್ನೋದು ಬರುವುದಿಲ್ಲ. ಸಂಸ್ಕಾರ ಇಲ್ಲದೆ ಇರುವಂತಹ ವಿದ್ಯೆಗೆ ಶೋಭೆ ಅನ್ನೋದಿರುವುದಿಲ್ಲ. ಅಂದರೆ ಸದ್ವಿನಿಯೋಗ ಆಗಬೇಕು. ವಿದ್ಯೆ ಅನ್ನೋದು ಸದ್ವಿನಿಯೋಗ ಆಗಬೇಕು ಅಂತಂದರೆ ಅದಕ್ಕೆ ಒಳ್ಳೆಯ ಸಂಸ್ಕಾರ. ವಿದ್ಯೆ ಮಾತ್ರ ಅಲ್ಲ, ಯಾವುದೇ ಒಂದು ವಸ್ತು ಪ್ರಪಂಚದಲ್ಲಿ ಅದರ ವಿನಿಯೋಗ ಅನ್ನೋದು ಆ ವಿನಿಯೋಗವನ್ನು ಮಾಡುವ ವ್ಯಕ್ತಿಯಲ್ಲಿರತಕ್ಕಂತಹ ಸಂಸ್ಕಾರದ ಮೇಲೆ ಆಧಾರಿತವಾಗಿರುತ್ತೆ. ಆ ವ್ಯಕ್ತಿ ಎಷ್ಟು ಯಾವ ರೀತಿಯಂತಹ ಒಂದು ಸಂಸ್ಕಾರವನ್ನು ಹೊಂದಿರ್ತಾನೋ ಆ ವ್ಯಕ್ತಿ ಹತ್ರ ಇರತಕ್ಕಂತಹ ವಸ್ತುವಿಗೆ ಆ ರೀತಿಯಂತಹ ಒಂದು ಸದ್ವಿನಿಯೋಗ ಅನ್ನೋದಾಗುತ್ತೆ. ಒಳ್ಳೆಯ ಸಂಸ್ಕಾರವನ್ನು ಹೊಂದಿದರೆ ಒಳ್ಳೆಯ ವಿನಿಯೋಗ, ಸದ್ವಿನಿಯೋಗ ಆಗುತ್ತೆ. ಅವನ ಸಂಸ್ಕಾರ ಸರಿ ಇಲ್ಲ ಅಂತಂದರೆ ಅದರಿಂದ ದುರ್ವಿನಿಯೋಗ ಆಗುತ್ತೆ. ಅದು ಯಾವುದು ವಸ್ತುವಿಗಾದರೂ ಅದೇ ಸ್ಥಿತಿ. ಆದ್ದರಿಂದ ಆ ವಿದ್ಯಾಭ್ಯಾಸವೂ ಚೆನ್ನಾಗಾಗಲಿ, ಅದರಿಂದ ಅದೇ ರೀತಿ ಒಳ್ಳೆಯ ಸಂಸ್ಕಾರವೂ ಸಹ ಮಕ್ಕಳಿಗೆ ವಿಶೇಷವಾಗಿ ಪ್ರಾಪ್ತವಾಗಲಿ. ಮತ್ತು ವಿಶೇಷವಾಗಿ ಅದರಲ್ಲೂ ನಮ್ಮ ಒಂದು ಭಾರತೀಯ ಸಂಸ್ಕೃತಿ ಅನ್ನೋದೇನಿದೆಯೋ ಇದು ಅತ್ಯಂತ ವಿಶಿಷ್ಟವಾದಂತಹ ಒಂದು ಸಂಸ್ಕೃತಿ, ಅತ್ಯಂತ ಶ್ರೇಷ್ಠವಾದಂತಹ ಒಂದು ಸಂಸ್ಕೃತಿ, ನಮ್ಮ ಭಾರತ ದೇಶದ ಒಂದು ಸಂಸ್ಕೃತಿ. ನಮ್ಮ ಗ್ರಂಥಗಳಲ್ಲಿ, ನಮ್ಮ ವೇದ, ಶಾಸ್ತ್ರ, ಪುರಾಣಾದಿ ಗ್ರಂಥಗಳಲ್ಲಿ ಸಮಸ್ತ ಜಗತ್ತಿಗೂ ಶ್ರೇಯಸ್ಸನ್ನು ನೀಡುವಂತಹ ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಅದರಿಂದ ಇಂತಹ ಒಂದು ಒಳ್ಳೆಯ ಸಂಸ್ಕಾರವೂ ಸಹ ಇಲ್ಲಿ ವಿಶೇಷವಾಗಿ ಮಕ್ಕಳಿಗೆ ಪ್ರಾಪ್ತವಾಗಲಿ. ಈ ಒಂದು ಸಂಸ್ಕಾರವು ಮಕ್ಕಳಿಗೆ ಪ್ರಾಪ್ತವಾಯಿತು ಅಂತಂದರೆ ಅದರಿಂದ ಅವರ ಜೀವನದಲ್ಲಿ ಉತ್ತಮವಾದಂತಹ ಸ್ಥಿತಿಯನ್ನು ತಲುಪ್ತಾರೆ. ಇದರೊಳಗೆ ಯಾವುದೇ ಸಂದೇಹಕ್ಕೆ ಅವಕಾಶ ಇಲ್ಲ. ನಮ್ಮ ಒಂದು ಧರ್ಮದ ಸಂಸ್ಕೃತಿ ಅಷ್ಟು ಉತ್ತಮವಾದಂತಹ ಒಂದು ಸಂಸ್ಕೃತಿಯಾಗಿದೆ. ಇದನ್ನೂ ಸಹ ಪ್ರತಿಯೊಬ್ಬರು ಚೆನ್ನಾಗಿ ತಿಳ್ಕೊಂಡು ಈ ಒಂದು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ, ಇದೇ ರೀತಿಯಾಗಿ ಈ ಒಂದು ಸಂಸ್ಥೆಯು ಇನ್ನಷ್ಟು ವೃದ್ಧಿಯನ್ನು ಇನ್ನೂ ಇನ್ನೂ ಮುಂದಿನ ಕಾಲದಲ್ಲಿ ಇನ್ನಷ್ಟು ಅಭಿವೃದ್ಧಿಯನ್ನು ಹೊಂದಲಿ. ಆ ಸಮಸ್ತ ವಿದ್ಯೆಗಳಿಗೂ ಅಧಿದೇವತೆಯಾಗಿರ್ತಕ್ಕಂತಹ ಜಗನ್ಮಾತೆ ಶ್ರೀ ಶಾರದಾಮ್ಮನವರ ಒಂದು ಪರಿಪೂರ್ಣವಾದ ಅನುಗ್ರಹ ಮತ್ತು ಆ ಅಮ್ಮನವರ ಸ್ವರೂಪಿಗಳಾಗಿರ್ತಕ್ಕಂತಹ ನಮ್ಮ ಪರಮಪೂಜ್ಯ ಗುರುಗಳು ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಒಂದು ಪರಿಪೂರ್ಣವಾದಂತಹ ಅನುಗ್ರಹದಿಂದ ಈ ಒಂದು ಸಂಸ್ಥೆಯು ಮುಂದೆಯೂ ಸಹ ಇನ್ನಷ್ಟು ಅಭಿವೃದ್ಧಿಯನ್ನು ಹೊಂದಲಿ. ಈಗಾಗಲೇ ಅವರು ನನ್ನ ಹತ್ರ ಹೇಳಿದರು, ಇದರ ಆರಂಭದಲ್ಲಿ ಇದರ ಒಂದು ಮಾಸ್ಟರ್ ಪ್ಲ್ಯಾನು ಇದನ್ನೆಲ್ಲ ಮಾಡಿದಾಗ ಇದರ ಒಂದು ಆರಂಭದ ಸಂದರ್ಭದಲ್ಲಿ ನಮ್ಮ ಗುರುಗಳ ದರ್ಶನವನ್ನು ಸುಧಾಕರ್ ಶೆಟ್ಟರು ಮಾಡಿದರು, ಆಶೀರ್ವಾದಗಳನ್ನು ಪಡೆದ ಪಡೆದಿದ್ದರು. ವಿಶೇಷವಾಗಿ ನಮ್ಮ ಗುರುಗಳ ಆಶೀರ್ವಾದವನ್ನು ಮಾಡಿದರು. ಆ ನಂತರ ವಿಶೇಷವಾಗಿ ಇದು ಪ್ರಾರಂಭವಾಗಿ ವಿಶೇಷವಾದಂಥ ಒಂದು ಅಭಿವೃದ್ಧಿಯನ್ನು ಹೊಂದಿದೆ.
ಅದೇ ರೀತಿ ಮುಂದೆಯೂ ಸಹ ಇದು ಉತ್ತಮವಾದಂತಹ ಅಭಿವೃದ್ಧಿಯನ್ನು ಹೊಂದಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನಷ್ಟು ದೊಡ್ಡ ಸಂಖ್ಯೆಯಲ್ಲಿ ಚೆನ್ನಾಗಿ ವಿದ್ಯಾರ್ಥಿಗಳು ಇಲ್ಲಿ ತಯಾರಾಗಿ ಬರಲಿ. ಯಾಕೆಂತಂದರೆ ನಮ್ಮ ದೇಶದಲ್ಲಿ ಇರತಕ್ಕಂತಹ ಮಕ್ಕಳಿಗೂ ವಿದ್ಯಾರ್ಥಿಗಳಿಗೂ ತುಂಬ ಒಂದು ಪ್ರತಿಭೆ ಇದೆ. ತುಂಬ ಪ್ರತಿಭಾಶಾಲಿಗಳಾಗಿರ್ತಕ್ಕಂತಹ ಮಕ್ಕಳು ನಮ್ಮ ದೇಶದಲ್ಲಿದ್ದಾರೆ. ಆದರೆ ಅವರ ಒಂದು ಪ್ರತಿಭೆಗೆ ಅವರ ಒಂದು ಪ್ರತಿಭೆ ಹೊರಗೆ ಬರಬೇಕು, ಮತ್ತು ಅವರ ಒಂದು ಪ್ರತಿಭೆ ಸಮಾಜಕ್ಕೆ ಉಪಯೋಗಕಾರಿ ಆಗಬೇಕು ಅಂತಂದರೆ ಅದಕ್ಕೊಂದು ಅವಕಾಶ ಬೇಕಾಗಿದೆ. ಆ ಒಂದು ಅವಕಾಶವು ಇಂತಹ ಸಂಸ್ಥೆಗಳಿಂದ ಆದಾಗ ಆ ಅದರಿಂದ ಉತ್ತಮವಾದಂತಹ ಪ್ರತಿಭಾಶಾಲಿಗಳಾಗಿರ್ತಕ್ಕಂತಹ ವಿದ್ಯಾರ್ಥಿಗಳೆಲ್ಲರೂ ಸಹ ಹೊರಗೆ ಬರ್ತಾರೆ. ಅದರಿಂದ ನಮ್ಮ ಹೊರಗಂತಂದರೆ ಎಲ್ಲರೂ ಸಹ ವೃದ್ಧಿಗೆ ಅಭಿವೃದ್ಧಿಗೆ ಬರ್ತಾರೆ, ಮತ್ತು ಎಲ್ರಿಗೂ ಸಹ ಅದರಿಂದ ಅವರಿಗೂ ಒಳ್ಳೆಯದಾಗುತ್ತೆ, ದೇಶಕ್ಕೂ ಸಹ ಒಳ್ಳೆಯದಾಗುತ್ತೆ.